ಹುಲಸೂರು ತಾಲೂಕಿನ ಮುಸ್ತಾಪುರ್ ಚುಳುಕಿನಾಲಾದಿಂದ 400 ಕ್ಯೂಸೆಕ್ ನೀರು ಬಿಡುಗಡೆ, ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸುತ್ತಿರುವ ಅಧಿಕಾರಿಗಳು. ಸತತವಾಗಿ ಮೂರ್ನಾಲ್ಕು ದಿನಗಳಿಂದ ಮಳೆಯಾಗುತ್ತಿರುವುದರಿಂದ ಜನಜೀವನ ಅಸ್ತವ್ಯಸ್ತವಾಗಿದ್ದು, ಇಂದು ಗುರುವಾರ ಬೆಳಗ್ಗೆಯಿಂದ ಹುಲಸೂರು ತಾಲೂಕಿನಾದ್ಯಂತ ಬಿರುಸಿನ ಮಳೆಯಾಗುತ್ತಿರುವುದರಿಂದ ಮುಸ್ತಾಪುರ್ ಚುಳುಕಿನಾಲಾದಿಂದ ಸುಮಾರು 400 ಕ್ಯೂಸೆಕ್ ನೀರು 5 ಗೇಟುಗಳಿಂದ ಬಿಡಲಾಗುತ್ತಿದ್ದು, ಸ್ಥಳಕ್ಕೆ ಬಸವಕಲ್ಯಾಣ ಸಹಾಯಕ ಆಯುಕ್ತರಾದ ಮುಕುಲ್ ಜೈನ್, ಹುಲಸೂರು ತಹಶೀಲ್ದಾರ್ ಶಿವಾನಂದ್ ಮೇತ್ರೆ, ತಾಲೂಕು ಪಂಚಾಯತಿ ಇಒ ಮಹಾದೇವ್ ಜಮ್ಮು ಹಾಗೂ ಇತರ ಅಧಿಕಾರಿಗಳು ಭೇಟಿ ನೀಡಿ ಅಲ್ಲಿನ ಪರಿಸ್ಥಿತಿ ಮೇಲೆ ನಿಗಾ ವಹಿಸಿದ್ದಾರೆ. ಹಾಗೆ ಗೊರಟಾ, ಮುಚಳಂಬ ಹಾಗೂ ಇತರ ಕಡೆ ಭೇಟಿ ನೀಡಿದ್ದು, ಗೊರಟಾ ಗ್ರಾಮದಲ್ಲಿ ದಿಲೀಪ್ ಬಿರಾದಾರ್ ಹಾಗೂ ರಮೇಶ್ ಬಿರಾದಾರ್ ಎನ್ನುವರ ಮನೆಗೋಡೆ ಬಿದ್ದಿದ್ದು, ಆ ಸ್ಥಳಕ್ಕೂ ಅಧಿಕಾರಿಗಳ ತಂಡ ಭೇಟಿ ನೀಡಿರುವುದಾಗಿ ತಿಳಿದು ಬಂದಿದೆ. ಸತತ ಮಳೆ ಬೀಳುತ್ತಿರುವುದರಿಂದ ಹುಲಸೂರು ತಾಲೂಕಿನ ಶಾಲಾ ಕಾಲೇಜುಗಳಿಗೆ ಬೆಳಗ್ಗೆ 11 ಗಂಟೆಗೆ ರಜೆ ಘೋಷಣೆ ಮಾಡಲಾಗಿರುವುದಾಗಿ ತಿಳಿಸಿದ್ದಾರೆ. ಇವಾಗ ತಹಸೀಲ್ದಾರ್ ಶಿವಾನಂದ್ ಮೇತ್ರೆರವರು ಸತತವಾಗಿ ಬೀಳುತ್ತಿರುವ ಮಳೆಯ ಬಗ್ಗೆ ಏನು ಹೇಳುತ್ತಾರೆ ಕೇಳೋಣ ಬನ್ನಿ.
ಚುಳುಕಿನಾಲ ಏನು ಭಾರೀ ಮಳೆಯಿಂದ 400 ಕ್ಯೂಸೆಕ್ಸ್ ನೀರುಗಳನ್ನು ಹೊರಬಿಡಲಾಗ್ತಿದೆ ಮತ್ತು ಇನ್ನೂ ಸಹ 2 ದಿವಸ ಭಾರೀ ಮಳೆ ಇರುವುದರಿಂದ ಸಾರ್ವಜನಿಕರು ಮುನ್ನೆಚ್ಚರಿಕೆ ಕ್ರಮವಾಗಿ ಯಾವುದೇ ನದಿ ಪಾತ್ರಕ್ಕೆ ತಮ್ಮ ಜಾನುವಾರುಗಳಲ್ಲಿ ತಾವಾಗಲಿ ಹೋಗಬಾರ್ದು. ಹಾಗೂ ಇವತ್ತು ಹುಣಸೂರು ತಾಲೂಕಿನಲ್ಲಿ ಶಾಲಾ ಕಾಲೇಜುಗಳನ್ನು ಮುನ್ನೆಚ್ಚರಿಕೆ ಕ್ರಮವಾಗಿ ರಜೆ ಘೋಷಿಸಲಾಗಿದೆ. ಹಾಗೆ ಯಾವುದೇ ರೀತಿಯಿಂದ ಮನೆಗಳು ಬಿದ್ದಲ್ಲಿ ನಮ್ಮ ಸಂಬಂಧಪಟ್ಟ ಗ್ರಾಮ ಲೆಕ್ಕಿಗರಿಗೆ ತಿಳಿಸಿದರೆ ನಾವು ಇಮಿಡಿಯೇಟ್ ಅವರಿಗೆ ಪರಿಹಾರಧನ ಇದು ಮಾಡ್ತೀವಿ. ಮತ್ತು ಮಳೆ ನಿಂತ ನಂತರ ಮತ್ತೆ ಬೆಳೆ ಏನಾದರೂ ಹಾಳಾದರೆ ಅವ್ರಿಗೂ ಸಹ ನಾವು ಮತ್ತು ಕೃಷಿ ಇಲಾಖೆ ಜಂಟಿ ಸಮೀಕ್ಷೆ ಮಾಡಿ ವರದಿ ಸಲ್ಲಿಸಲಾಗುವುದು. ಅದರ ಕಡೆಯಿಂದ ಎಲ್ಲ ಇವತ್ತು ಭಾರಿ ಮಳೆ ಇರೋದ್ರಿಂದ ಯಾವ ರೀತಿಯಿಂದ ಜಾನುವಾರುಗಳಿಗೆ ಮತ್ತು ಬ್ರಿಡ್ಜ್ ನಿರ್ಮಾಣ ಎಲ್ಲ ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ತೀವಿ. ಸಾಕು.